I am happy.
ಎಲ್ಲ ನಮ್ಮಣ್ಣ ಅರ್ಜು ಬಂದ್ ಹಿಂಗ್ ಹೋಗ್ತಾ ಟ್ರೈ ಏನ್ ಮಾಡ್ತಿರ್ಲಿಲ್ಲ.
ಅದನ್ನ ರಿವೀಲ್ ಮಾಡಿ ನನ್ನೇನು ಹುಡುಗಿರ್.
ನಮಸ್ಕಾರ ಎಲ್ಲರಿಗೂ, ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಾಗುಪ್ರಿಯ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ಸುಸ್ವಾಗತ.
ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದೇ ಟಾಪಿಕ್ ಬಗ್ಗೆ ಕೇಳ್ತಾ ಇದ್ರಿ.
ನಮ್ಮ ಮದ್ವೆ ಆಯ್ತು, ನಮ್ love story ಬಗ್ಗೆ ಕೇಳ್ತಾ ಇದ್ರಿ, ಅದನ್ನ ರಿವೀಲ್ ಮಾಡೋಣ ಅಂತಾನೆ ಈ vlog ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಸೊ ಫಸ್ಟ್ ಥಿಂಗ್ಸ್ ಫಸ್ಟ್, ನಾನು ಅರೌಂಡ್ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಮೈಸೂರಿಗೆ ಶಿಫ್ಟ್ ಆಗಿದೆ, ಇಂಜಿನಿಯರಿಂಗ್ ಕಾಲೇಜ್ ಸೇರಿದ್ದು. ಹಾಗೆ ನಮ್ಮ ಪಿ ಜಿ ಹತ್ರ ಒಂದು ಜಿಮ್ ಇತ್ತು, ಮೈ ಫಿಟ್ನೆಸ್ ಜಿಮ್ ಅಂತ. I think two thousand seventeen ಫೆಬ್ರವರಿಗೆ ನಾನು ಆ ಜಿಮ್ ಜಾಯಿನ್ ಆಗಿದ್ದೆ. ಜಿಮ್ ಜಾಯಿನ್ ಆದಾಗ ಇವರು ಇವನು ಆ ಜಿಮ್ಗೆ ಬರ್ತಾ ಇದ್ದ. ಹಾಗೆ ಫಸ್ಟಲ್ಲೇ ನಾನು ಇವನ್ನ ನೋಡಿರ್ಲಿಲ್ಲ. ಜಿಮ್ಮಲ್ಲಿ ತುಂಬಾ ಜನ ಇರ್ತಾರಲ್ಲ, ಹಾಗೆ ನಾನು ನನ್ನ ಫ್ರೆಂಡು ಮತ್ತೆ ಇವ್ನು ಇವನ್ ಪಾಡಿಗೆ ವರ್ಕೌಟ್ ಮಾಡ್ತಿದ್ದ, ನಾನು ನನ್ನ ಫ್ರೆಂಡ್ ವರ್ಕೌಟ್ ಮಾಡ್ಕೊಂಡು ಹೋಗ್ತಿದ್ವಿ. ಸೊ ಒನ್ ಫೈನ್ ಡೇ ನಾನು ಇವನ್ನ ನೋಡಿದೆ. ನೋಡಿದ ಮೇಲೆ ಹಿಂಗೆ ಪರಿಚಯ ಮಾಡ್ಕೋಬೇಕು ಅಂತ ನನಗೆ ಅನಿಸ್ತು. ಆ್ಯಂಡ್ then ಇವನು ಫುಲ್ಲು ಬರ್ಬೇಕಾರೆಲ್ಲ ಫುಲ್ ರ್ಯಾಶು, ಆ್ಯಟಿಟ್ಯೂಡು ಆ ಥರ ಅನ್ಸ್
ಆ ಥರ ಆ ಥರ ಏನಿರ್ಲಿಲ್ಲ, ನಾರ್ಮಲ್ ಆಗಿ ಬರ್ತಾ ಇದೆ ಹೋಗ್ತಾ ಇದೆ ಅಂತಂದ್ರೆ ನನ್ನ ನನ್ನ ಥಾಟ್ ಏನಿರ್ತಿದೆ ಅಂದ್ರೆ ನನ್ನೇನು ಹುಡುಗಿರ್ ನೋಡ್ತಾರೆ ಅನ್ನೋ ಥಾಟ್ ನನಗೆ ಅಷ್ಟೇ, ಇನ್ನೇನಿಲ್ಲ.
ಬಟ್ ನಾನು ನನ್ನ ಫ್ರೆಂಡ್ ಇಬ್ರು ಇವನ್ನ ನೋಡ್ತಿದ್ವಿ. ಅಂದ್ರೆ ಫ್ರೆಂಡ್ ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅಂತಾನೆ ನಾವು ನೋಡ್ತಾ ಇದ್ದಿದ್ದು. ಇವನು ತಲೆನೇ ಎತ್ತಿ ನೋಡ್ತಾ ಇರ್ಲಿಲ್ಲ, ನಮ್ ಕಡೆ ನೋಡ್ತಾನೆ ಇರ್ಲಿಲ್ಲ. ಸೊ ಹೆಂಗ್ ಹೆಂಗ್ ಹೋಗ್ ಮಾತಾಡ್ಸೋದು, ನಮ್ಗೆ ಅವಾಗ ಮುಜುಗರ, ನಾವಿನ್ನು ಚಿ ಅಂದ್ರೆ ಏಜ್ ಅವಾಗ ಇನ್ನ ಕ- ಚಿಕ್ಕವರಲ್ವಾ. ಸೊ ನನ್ಗೆ ಒಂಥರ ಎಂಬ್ಯಾರಸ್ಮೆಂಟ್ ಇತ್ತು. ಹೋಗ್ಲಿ ಫೇಸ್ಬುಕ್ ಇತ್ತಲ್ಲ ಅವಾಗ, ಇನ್ಸ್ಟಾಗ್ರಾಮ್ ಅಷ್ಟು ಚಾಲ್ತಿಲಿ ಇರ್ಲಿಲ್ಲ. ನನ್ನ ಹತ್ರ ಫೇಸ್ಬುಕ್ ಇತ್ತು. ಸೊ ಫೇಸ್ಬುಕ್ ಅಲ್ಲಿ ಹೋಗಿ ಹೆಸರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಏನ್ ಮಾಡೋದು, ಹೆಂಗ್ ಸರ್ಚ್ ಮಾಡೋದು ಅಂತ ಯೋಚನೆ ಮಾಡ್ತಾನೆ ಇದ್ದೆ. ಒನ್ ಫೈನ್ ಡೇ ಅಲ್ಲೊಬ್ರು ಅಣ್ಣ ನಮಗೆ ಪರಿಚಯ ಇದ್ರು. ಸೊ ಅಣ್ಣಂಗೆ ಹೋಗಿ ಕೇಳ್ದೆ, ಅಣ್ಣ ಇವ್ರ ಹೆಸರೇನು ಅಂತ. ಅವ್ರ ಹೆಸರು ಹೇಳೋದು ಬಿಟ್ಟು ಇಡೀ ಜಿಮ್ ಅಲ್ಲಿ ಕಿರ್ಚ್ಕೊಂಡು ಹಿಂಗ್ ಕರಿತಾ ಇರೋದು, ಏ ಪೋ ಅಂದ್ರೆ ನಮ್ಮ ಜಿಮ್ ಇನ್ಸ್ಟ್ರಕ್ಟರ್ ಒಬ್ರು ಇದ್ರು ಪವನಣ್ಣ ಅಂತ, ಅವ್ರ ಹೆಸರು ಹಿಡಿದ್ಬಿಟ್ಟು ಕರೀತಾರೆ, ಏ ಪವನಣ್ಣ ಇಲ್ಲಿ ಇವ್ರ ಹೆಸರು ಕೇಳ್ತಾ ಇದಾರೆ ಅಂತ ಆ ಪವನಣ್ಣಂಗ್ ಕೇಳಿದ್ರು. ಬಟ್ ಕೊನೆಗೂ ನಂಗೆ ಇವನ ಹೆಸರು ಗೊತ್ತಾಗಿಲ್ಲ. ಆಮೇಲೆ ಏನ್ ಮಾಡ್ದೆ, ನಮ್ಮ ಹಾ ಕಂಪ್ಲೀಟ್ ಸೆಪಟ್ ಆಗಿತ್ತು.
ಬಟ್ ಅವಾಗ ಫುಲ್ ಶೇಪ್ ಔಟ್ ಆಗ್ಬಿಟ್ಟಿತ್ತು ಅವಳಿಗೆ.
ಒಂದು ತ್ರೀ ಡೇಸ್ ನಾನು ಜಿಮ್ ಹೋಗಿರ್ಲಿಲ್ಲ. ಆಮೇಲೆ ಪವನ್ ಅಣ್ಣಂದು ಫೇಸ್ಬುಕ್ ಲಿಸ್ಟ್, ಫ್ರೆಂಡ್ ಲಿಸ್ಟ್ ಅಲ್ಲಿ ಹೋಗ್ಬಿಟ್ಟು ಹಿಂಗೆ ಒಂದೊಂದೇ ಒಂದೊಂದೇ ಸರ್ಚ್ ಮಾಡ್ತಾ ಹೋದೆ. ಕೊನೆಗೆ ಸಿಕ್ತು ನೋಡಿ ನಾಗೇಂದ್ರ ಯಾದವ್ ಅಂತ. ಅಲ್ಗ್ ಹೋಗ್ಬಿಟ್ಟು ಟೆಕ್ಸ್ಟ್ ಹಾಕ್ದೆ ಹಾಯ್ ಅಂತ.
ಆ ಟೆಕ್ಸ್ಟ್ ಆಗಿಂತ ಮುಂಚೆ ಏನಾಗಿದೆ ಅಂತಂದ್ರೆ, ನಾನು ಸ್ಟೆಪ್ಸ್ ಹತ್ಕೊಂಡ್ ಬರ್ಬೇಕಾದ್ರೆ ಆಪೋಸಿಟ್ ಬರ್ತಾರೆ ಇವ್ರು ಮತ್ತೆ ಇವ್ರ ಫ್ರೆಂಡ್ ಬಂದೇ ಅಲ್ಲಿ ಬ್ಯಾಕ್ ಸೈಡ್ ತಿರ್ಕೊಂಡು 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 ಹೋಗ್ತಾರೆ. ನನಗೆ ಅವಾಗ ಒಂದು ಥಾಟ್ ಬರುತ್ತೆ, ಇವ್ರಿಬ್ರು ನಾನು ಏನಕ್ಕೆ ಹಿಂಗ್ ನೋಡ್ತಿದ್ದಾರೆ ಅಂತ ಅನ್ಕೊಂಡು ನಾನು ಅವಾಗ ಅನ್ಕೊಂತೀನಿ, ಇವ್ರಿಬ್ರಲ್ಲಿ ಯಾರೋ ಟ್ರೈ ಮಾಡ್ತಿದ್ದಾರೆ ಅಂತ ಅನ್ಕೊಂಡೆ ನಾನು.
ಟ್ರೈ ಏನ್ ಮಾಡ್ತಿರ್ಲಿಲ್ಲ, ಟ್ರೈ ಮಾಡ್ತಿರ್ಲಿಲ್ಲ ನೋಡಿ ನೋಡಿ ಟ್ರೈ ಏನ್ ಮಾಡ್ತಾ ಇರ್ಲಿಲ್ಲ.
ಅಲ್ಲ ನಾರ್ಮಲ್ ನಾನು ಅನ್ಕೊಂಡಿದ್ದೆ, ನಾನು ಹೇಳ್ತಾ ಇರೋದು.
ಜಸ್ಟ್ ಹಿಂಗೆ ಪರಿಚಯ ಮಾಡ್ಕೋಬೇಕು ಅನ್ನೋ ಅದೇ ಹೇಳ್ನಲ್ಲ ಆತರ ಇತ್ತು. ಆಮೇಲೆ ಬರೋದ್ ಹೆಂಗೆ ಹ್ಮ್ ಹಿಂಗಂತ ಬರ್ತಿದ್ದ, ಜಿಮ್ ಹಿಂಗೆ ಏನೋ ಜಿಮ್ ಗಿಮ್ ಎಲ್ಲ ಮಾಡ್ಕೊಂಡು ಸೀದಾ ಹೋಗೋದು, ಯಾರನ್ನೂ ನೋಡ್ತಾ ಇರ್ಲಿಲ್ಲ. ಅಣ್ಣಂದ್ರಿಗೆ ಅಲ್ಲಿ ಅಂದ್ರೆ ಬಂದಿರೋ ಅಣ್ಣಂದ್ರಿಗೆಲ್ಲ ಮಾತಾಡ್ಸ್ತಾ ಇದ್ದ, ಹೋಗ್ತಿದ್ದ. ನಮ್ಗಂತೂ ಭಾವೆ ಕೊಡ್ತಾ ಇರ್ಲಿಲ್ಲ.
ಟೆಕ್ಸ್ಟ್ ಏನಕ್ಕೆ ಮಾಡ್ತೀರಾ ಅಂದ್ರೆ ಅದಕ್ಕೂ ರೀಸನ್ ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಕರೆಕ್ಟಾಗಿ ನನಗೆ ಇಂಗ್ಲೀಷಲ್ಲಿ ಟೆಕ್ಸ್ಟ್ ಇದು ಟೆಕ್ಸ್ಟ್ ಮಾಡೋಕೆ ಬರಲ್ಲ.
ನಾನು ಇಂಗ್ಲೀಷಲ್ಲಿ ಇಷ್ಟುದ್ದ ಮೆಸೇಜ್ ಹಾಕಿರ್ತಿದ್ದೆ, ಹಾಯ್.
ಸೊ ಅದಕ್ಕೋಸ್ಕರ ನಾನು ರೆಸ್ಪಾನ್ಸ್ ಮಾಡ್ತಾರಲ್ಲ, ಸುಮ್ಮನೆ ಬಿಟ್ಬಿಡ್ತಾ
ಸೊ ನಾನು ಇಂಗ್ಲೀಷಲ್ಲಿ "Hi, I saw you in the gym, we come for gym" ಅಂತ ಎಲ್ಲ ಹಾಕಿದ್ದೀನಿ. ಇವ್ನು ರಿಪ್ಲೈ ಮಾಡಲಿಲ್ಲ. ಸೀನ್ ಬಂದಿದೆ, ಬಟ್ ರಿಪ್ಲೈ ಮಾಡಲಿಲ್ಲ. ಅಲ್ಲಿ ಎಷ್ಟೊಂದು ದಿನ ಆದ್ಮೇಲೆ ಹಾಯ್ ಅಂತ ರಿಪ್ಲೈ ಮಾಡ್ತಾನೆ. ಮಾಡಿದ್ಮೇಲೆ ಹಂಗೆ ನಮ್ಮ ಚಾಟಿಂಗ್ ಶುರು ಆಗುತ್ತೆ. ನಾನೇನಂತೀನಿ, ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಾ ಅಂತ ಕೇಳ್ತೀನಿ. ನಂಗೆ ಗೊತ್ತಿತ್ತು ಇವ್ನು ಮಾಡ್ತಾನೆ ಅಂತ. ಹಂಗ ಸುಮ್ಮನೆ ಕೇಳೋದು. ಕೇಳಿ ಇವನ್ಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಫಾಲೋ ಮಾಡಿದೆ. ಅವಾಗೆಲ್ಲ ಪ್ರೈವೇಟ್ ಅಕೌಂಟ್ ಅಲ್ಲ ನಮ್ದು, ಏನು ನಂದೊಂದು ಇನ್ನೂರು ಫಾಲೋವರ್ಸ್.
ಕೇಳ್ಬಿಟ್ಟು ಫಾಲೋ ಬ್ಯಾಕ್ ಕೊಡಿಸ್ಕೊಂಡ್ಲು.
ಕೇಳ್ಬಿಟ್ಟು ಫಾಲೋ ಬ್ಯಾಕ್ ಮಾಡಿಸ್ಕೊಂಡೆ. ಹಂಗೆ ಸ್ವಲ್ಪ ಚಾಟಿಂಗ್, ಲೈಟ್ ಚಾಟಿಂಗ್ ಇತ್ತು. ಹಾ, ಏನ್ ಮಾಡ್ತಿದ್ದೀರಾ, ಇವತ್ತು ಜಿಮ್ ಬಂದ್ರಾ, ಊಟ ಆಯ್ತಾ, ಟೀ ಆಯ್ತಾ, ಎಕ್ಸೆಟ್ರಾ ಬರಿಸ್ಕೊಂಡಾದ್ಮೇಲೆ ಫಸ್ಟ್ ಕಾಲ್ ಅಲ್ಲಿ ಹಿಂಗೆ ಸುಮ್ಮನೆ ಲೈಟ್ ಆಗಿ ಮಾತಾಡ್ತೀವಿ. ಅದಾದ್ಮೇಲೆ ಮೀಟ್ ಅಪ್ ಮೀಟ್ ಆಗ್ತೀವಿ. ಅದು ಯಾವಾಗ ಪರಿಚಯ ಆಗಿದ್ದು ಒನ್ ಮಂತ್ ಆದ್ಮೇಲೆ. ಚಾಮುಂಡಿ ಎಲ್ಲಿ ಕರ್ಕೊಂಡು ಹೋಗ್ತೀವಿ?
ಒನ್ ಮಂತ್ ಆದಮೇಲೆ ಚಾಮುಂಡಿ ಬೆಟ್ಟ ಅಲ್ಲ, ಇದ್ರ ಹತ್ರ
ಪಿ ಜಿ ಹತ್ರನೇ. ಜ್ಯೂಸ್ ಜ್ಯೂಸ್
ಪಿ ಜಿ ಹತ್ರ ಫಸ್ಟ್ ಸಿಗೋದು. ಅಲ್ಲಿಂದ ಒಂದು ರೈಡ್ ಅನ್ನೋದು ಸುಮ್ಮನೆ ಒಂದು ರೌಂಡ್ ಹೋಗ್ಬಿಟ್ಟು ಬರ್ತೀವಿ ಅಷ್ಟೇ.
ಜ್ಯೂಸ್ ಕೊಡಿಸ್ತಾನೆ ಫಸ್ಟ್ ಕೊಡ್ತಾನೆ.
ಗ್ರೀನ್ ಮತ್ತೆ ವೈಟ್ ಮಿಕ್ಸ್ ಒಂದು ಶರ್ಟ್ ಹಾಕೊಂಡಿದ್ಲು, ಬ್ಲ್ಯಾಕ್ ಕಲರ್ ಜೀನ್ಸ್ ಹಾಕಿದ್ಲು. ನಾನೇ ಬಟ್ಟೆ ಹಾಕಿದ್ದೇಳು?
ಅವ್ವಾ, ಬ್ಲೂ ಚೆಕ್ ಶರ್ಟ್ ಅದೊಂದೇ ಇದೆ ನನ್ನ ಹತ್ರ. ಅದು ಹಿಂಗ್ ತೋಳ್ ಹಿಂಗ್ ಮಾಡ್ಕೊಂಡು, ಇಷ್ಟು ಕೈಯೆಲ್ಲ ಹಿಂಗ್ ಮಾಡ್ಕೊಂಡು, ಹಾ ಹೋಗೋಣ ಹೋಗೋಣ.
ಇಲ್ಲ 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 ಇಲ್ಲ, ನಾನು ಬೇರೆ ಶರ್ಟ್ ಹಾಕಿದ್ದೆ ಅವತ್ತು.
ಅದೆಲ್ಲ ನೆನಪಿಲ್ಲ ಗೈಸ್. ಅಷ್ಟಾದ್ಮೇಲೆ ಅಲ್ಲಿಂದ ಜ್ಯೂಸ್ ಕುಡಿಯಕ್ ಕರ್ಕೊಂಡು ಹೋದ. ಮುಂದಿನ ಭಾಗ ಕೇಳ್ಬೇಕಾ?
ಜ್ಯೂಸ್ ಕುಡಿಯೋಕೆ ಕರ್ಕೊಂಡೋದೆ. ಜ್ಯೂಸ್ ಕೇಳಿದ್ಲು. ಅದಾದ್ಮೇಲೆ ಜ್ಯೂಸ್ ಕುಡ್ಕೊಂಡು ಬರ್ತಾ ಪಾನಿಪುರಿ ತಿನ್ಬೇಕು ಅಂತಂದು ಪಾನಿಪುರಿ ತಿನ್ನಿಸ್ತಾ ಇದ್ದೆ. ಆಗ ಒಂದು ಹುಡುಗಿ ಕಾಲ್ ಬರುತ್ತೆ. ಸೊ ಅವರು ನನಗೆ ಬೆಂಗಳೂರವರು, ಒನ್ ಇಯರ್ ಬ್ಯಾಕ್ ಪರಿಚಯ ಇದ್ರು. ಅದಕ್ಕೆ ಇವಳು ಕಾಲ್ ಬಂದಿದ ತಕ್ಷಣ ಸ್ವಲ್ಪ ಮಾತಾಡ್ತಾ ಇದ್ದೀನಿ, ನಂತರ ಮಾತಾಡ್ತಾನೆ ಇಲ್ಲ, ಮುಖ ತೋರ್ಸ್ಕೊಂಡು ಕೂತಿದ್ದಾಳೆ. ನಂತದ್ದು ಏನು ಮಾಡೋದು ನನಗೆ ಗೊತ್ತಾಗಿಲ್ಲ ಆಗ.
ಗರ್ಲ್ ಥಿಂಗ್ಸ್, ಗರ್ಲ್ ಥಿಂಗ್ಸ್ ಏನಿಲ್ಲ, ಉರ್ಕೊಂಡೆ. ಗರ್ಲ್ಸ್ ಅಂದ್ರೆ ಯಾರು ಪರಿಚಯ ಇಲ್ಲ, ಫಿಮೇಲ್ ಫ್ರೆಂಡ್ಸ್ ಇಲ್ಲ ಅಂತ ಹೇಳಿದ್ದ. ಸಡನ್ಲಿ ಹೆಂಗಪ್ಪ ಫೋನ್ ಬಂತು ಅಂತ ನನ್ ಥಿಂಕಿಂಗ್ ಅಷ್ಟೇ.
ಅಲ್ಲ, ಹಂಗೆಲ್ಲ ಫ್ರೆಂಡ್ ಮಾಡ್ಕೊಳ್ತಾ ಇದ್ದೆ, ನೀನು ಫಸ್ಟ್ನೇ ದಿನ ರಿಪ್ಲೈ ಮಾಡಿ ನಿನ್ನೆ ಪರಿಚಯ ಮಾಡ್ಕೊತಾ ಇದ್ದೆ.
ಹಾ, ಓಕೆ,
ಅದಾಯಿತು, ಆ ಫಸ್ಟ್ ಮೀಟ್ ಆಯಿತು, ಚೆನ್ನಾಗಿ ಮಾತಾಡ್ಕೊಂಡಿದ್ದು. ಹೋಗ್ತಾ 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 ನನಗೆ ನನ್ನ ಕೆಲಸಕ್ಕೆಲ್ಲ ಸಪೋರ್ಟ್ ಮಾಡ್ಕೊಂಡು ಒಂಥರ ಎಲ್ಲ ಥರನೂ ಹೇಳ್ಕೊಡೋದಾಗ್ಲಿ, ಒಂದು ಸಜೆಷನ್ ಕೊಡೋದಾಗ್ಲಿ, ಈ ಥರ ಜೊತೆಲೇ ಇದ್ಲು. ಅದಾದ್ಮೇಲೆ ನಾನು ವೀಡಿಯೋ ಮಾಡೋಕ್ಕೆ, ರೀಲ್ಸ್ಗೆ ಮತ್ತು ಇನ್ಸ್ಟಾಗ್ರಾಮ್ ಬರಬೇಕು, ಸ್ವಲ್ಪ ಇವತ್ತು ಸ್ವಲ್ಪ ಈ ಥರ ನೇಮ್ ಮಾಡ್ಕೊಂಡಿದ್ರೆ ಒಂದು ಪಾರ್ಟಲ್ಲಿ ಇವಳು ಒಂಥರ ಕಾರಣನೇ. ಏನಕ್ಕೆ ಅಂದರೆ ಫಸ್ಟು ನನಗೆ ಟಿಕ್ ಟಾಕ್ ಮಾಡು ಅಂತ ಹೇಳ್ತಾ ಇದ್ಲು, ಸಜೆಸ್ಟ್ ಮಾಡಿದ್ಲು. ನನಗೆ ಟಿಕ್ ಟಾಕ್ ಅಂದರೆ ಚೂರು ಇಷ್ಟ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಿ ನಾನು ಹೇಳ್ತೀನಿ ಅದ್ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ. ಒಂದ್ ಚಿಕ್ಕದಾಗಿ ಬೇಗ ಹೇಳ್ಬಿಡ್ತೀನಿ. ಆ ಇವ್ರ ಫ್ರೆಂಡ್ ಅರ್ಜು, ಶಿವಣ್ಣ ಅವರೆಲ್ಲ ಇದ್ದಾರ, ನಿಮ್ಗೆ ಗೊತ್ತಲ್ಲ. ಸೊ ಅವರು ರೀಲ್ಸ್ ಮಾಡ್ತಾರೆ. ಅರ್ಜು ಫಸ್ಟ್ ರೀಲ್ಸ್ ಮಾಡ್ತಿದ್ದ, ಅವ್ರ ಹತ್ರ ಐಫೋನ್ ಇತ್ತು. ಅವ್ರದ್ದು ವಿಡಿಯೋಸ್ ನಾನು ನೋಡ್ತಾ ಇದ್ದೆ ಟಿಕ್ ಟಾಕ್ ಅಲ್ಲಿ. ನನ್ಗಂತೂ ಟಿಕ್ ಟಾಕ್ ಇಷ್ಟನೇ ಇರ್ಲಿಲ್ಲ. ನಾನು ಇವನಿಗೆ ಅಂದೆ, ನೀವು ಒಂದು ವಿಡಿಯೋ ಮಾಡಿ ಕಳ್ಸಿ ನನಗೆ, ನೋಡೋಣ ನೀವು ಹೇಗ್ ಮಾಡ್ತೀರಾ ಅಂತ. ಆ ವಿಡಿಯೋನ ಇಲ್ಲೆಲ್ಲಾದ್ರೂ ಹಾಕಿರ್ತೀನಿ, ಅದ್ ಹತ್ರ ಇನ್ನೂ ಇದೆ. ಸೊ ಒಂದು ಚಿಕ್ಕ ವಿಡಿಯೋ ಕ್ಲಿಪ್ ಮಾಡಿ ಕಳ್ಸಿದ್ದ.
ಯಾವ ಸಾಂಗು?
ನಿತ್ಯ ಸಾವು ಕೊಟ್ಟಳು ಇದೆ ವಿಡಿಯೋ ಇದೆ.
ಇದೇ ವಿಡಿಯೋ ಅದು. ಸೊ ಆ ವಿಡಿಯೋ ಇದ್ರೆ ಪಕ್ಕದಲ್ಲಿ ಹಾಕಿರ್ತೀನಿ. ಸೊ ಅದನ್ನ ನಾನು ನಂಗೆ ಟಿಕ್ ಟಾಕ್ ಅಂದ್ರೆ ಆಗ್ ಟಿಕ್ ಟಾಕ್ ಅಂದ್ರೆ ಆಗ್ತಿರಲಿಲ್ಲ.
ಅದೇ ಫಸ್ಟ್ ವಿಡಿಯೋ ಆಯ್ತಾ ಗೈಸ್?
ಸೊ ಮಾಡು, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೇಳ್ತಾಳೆ. ನಾನು ಸುಮ್ಮನೆ ಏನೋ ಒಂದು ನಂದು ಲ್ಯಾಟಿನ್ಸ್ಗಳೆಲ್ಲ ಇತ್ತು, ಸೊ ಅದನ್ನೆಲ್ಲ ಇಟ್ಟು ಕೂತ್ಕೊಂಡು ಹಂಗೆ ವಿಡಿಯೋ ಮಾಡಿ ಕಳಿಸ್ದೆ. ಸೊ ಅವಾಗ ಅಂದ್ಲು ತುಂಬಾ ಚೆನ್ನಾಗಿ ಬಂದಿದೆ, ಕಂಟಿನ್ಯೂ ಮಾಡೋದು ಇದು ಅಂತಂದ್ಲು.
ಫೇಸ್ ತುಂಬಾ ಫೋಟೋ
ಅದಾದ್ಮೇಲೆ ಅದು ಎರಡೇ ದಿನಕ್ಕೆ ಒಂದು ವಿಡಿಯೋ ಮಾಡಿದ್ದಾಳೆ, ಒಂದು ವಿಡಿಯೋ ಮಾಡಿ ಕಳ್ಸಿದ್ದಾಳೆ. ಅದು ಹೆಂಗೆ ಅಂದ್ರೆ ಈ ಬ್ಲ್ಯಾಕ್ ಅಂಡ್ ವೈಟ್, ಇಲ್ಲಿ ಇವಳು ಬರ್ತಾಳೆ, ಇಲ್ಲಿ ನಾನು ಬರ್ತೀನಿ, ಇದಕ್ಕೆ ಡ್ಯೂಯೆಟ್ ಮಾಡಿ ಕಳ್ಸು ಅಂತ ಕಳ್ಸಿದ್ಲು. ಅದು ವಿಡಿಯೋ ಇದ್ರೆ ಅದು ಹಾಕ್ತೀನಿ, ಎಷ್ಟು ಬೇಕಷ್ಟು ನಕ್ಕೊಂಬಿಡ್ರಿ.
ಅದ್ ಹಿಂಗೆ ಹತ್ತು ಮಾಡಿ ಎಲ್ಲ ಮಾಡಿ. ಇಲ್ಲ ಸರಿ ಅದಲ್ಲ ಪಾಪ ಅವನಿಗೆ ನೆನಪಿಲ್ಲ. ಅದಕ್ಕೂ ಮುಂಚೆ ನಾವು ನಾಲ್ಕು ಜನ ಫ್ರೆಂಡ್ಸ್, ನಾನು, ಅರ್ಜು, ಇವನು, ನನ್ನ ಫ್ರೆಂಡ್ ಎಲ್ಲ ಕೆ ಆರ್ ಎಸ್ ಬ್ಯಾಕ್ ವಾಟರ್ಸ್ಗೆ ಏನೋ ಹೋಗ್ತೀವಿ. ಅಲ್ಲಿ ಫಸ್ಟ್ ಇವನ್ ಜೊತೆ ರೀಲ್ ಮಾಡೋದು, ಹಿಂಗ್ ರಿಂಗ್ ಕೊಡೋದು, ಅರ್ಜು ಬಂದ್ ಹಿಂಗ್ ಹೋಗ್ತಾನೆ.
ಅದಾದ್ಮೇಲೆ
ಆ ವಿಡಿಯೋದ ಆ ವಿಡಿಯೋನ ಹಾಕ್ತೀನಿ ಗೈಸ್.
ಅದು ಇದೆಯಾ, ಅದು ಅದು ಸೆಕೆಂಡ್ ವಿಡಿಯೋ ಅಂತೆ.
ಸೊ ಅದಾದ್ಮೇಲೆ ಡುವೆಟ್ ಇವ್ನ್ ಹಿಂಗೂ ಮಾಡಿ ಅದೆಲ್ಲ ಮಾಡಿ.
ಆ ಸೆಕೆಂಡ್ ವಿಡಿಯೋ ನಾವು ಡುಯೆಟ್ ಮಾಡಿರೋ ಥರ್ಡ್ ವಿಡಿಯೋ. ಸೊ ಮೂರು ವಿಡಿಯೋನ ಹಾಕ್ತೀವಿ. ಅದಾದ್ಮೇಲೆ ಅರ್ಜು ಎಲ್ಲ ಪರಿಚಯ ಆಗ್ತಾನೆ, ಇವ್ರ ಜೊತೆ ಫ್ರೆಂಡ್ ಇರ್ತಾರೆ ಅವ್ರಿಗೂ ಪರಿಚಯ ಮಾಡಿಸಿ ನಾವು ನಾಲ್ಕು ಜನ ಒಟ್ಟಿಗೆ ತಿರ್ಗಾಡ್ತಾ ಇದ್ದೋ ಮೈಸೂರಲ್ಲೆಲ್ಲ ಓಡಾಡ್ ಓಡಾಡ್ಕೊಂಡು ಇರ್ತಿದ್ದೋ.
ನನ್
ನಂದು ವಿಡಿಯೋ ಜರ್ನಿ ಸ್ಟಾರ್ಟ್ ಆಗಿದ್ದು ಈ ಥರ. ನಾನು ಚಿಕ್ಕದಿಂದ ಯಾವುದೇ ನಾಟಕ ಆಗಲಿ, ಸ್ಟೇಜ್ ಪರ್ಫಾರ್ಮೆನ್ಸ್ ಆಗಲಿ, ಎಲ್ಲೂ ಒಂದು ನಾಟಕದ ಆ ಥರದ್ದು ಏನು ಮಾಡಿಲ್ಲ. ಡ್ಯಾನ್ಸ್ ಆಗಲಿ ಎಲ್ಲೂ ಹೋಗಿಲ್ಲ. ಅದು ಇವಳು ನೀವು ಚೆನ್ನಾಗಿ ಬರುತ್ತೆ ಮಾಡು ಮಾಡು ಅಂತ ಮಾಡಿಸಿದ ಒಂದು ಎರಡು ರೀಲಿಂದ ಸ್ಟಾರ್ಟ್ ಮಾಡ್ದೋ. ನಾನು ಅರ್ಜುನ್ ಸ್ಟಾರ್ಟ್ ಮಾಡಿದ್ದು.
ನಾನ್ ಒಂದ್ ನಿಮಿಷ, ನಾನ್ ನಿನಗೆ ಫಸ್ಟ್ ಟೈಮ್ ವಿಡಿಯೋ ಕಳ್ಸಿದಾಗ ಏನ್ ಹೇಳ್ದೆ ಗೊತ್ತಾ, ನಿಮ್ದು ಫೇಸ್ ಲುಕ್ ತುಂಬಾ ಚೆನ್ನಾಗಿದೆ, ಫೋಟೋಜೆನಿಕ್ ಫೇಸ್ ಇದೆ, ಮಾಡಿ ಅಂತ ಹೇಳ್ದೆ.
ನಮಗೆ
ವಿಲನ್ ತರ ಕಾಣಿಸ್ತೀನಿ ಅಂತ ಹೇಳಿದ್ದೆ. ಹೇಳಿದ್ನ ಹೇಳಿಲ್ವಾ? ಅಲ್ಲಿಂದಾನೇ ಮಿಸ್ಟರ್ ವಿಲನ್ ಹೆಸರು ಬಂದಿದ್ದು.
ಧನ್ವೀರ್ ತರ ಧನ್ವೀರ್ ತರ ಕಾಣ್ತಾರೆ, ಧನ್ವೀರ್ ತರ ಕಾಣ್ತಾಳೆ ಅಂತ ಇವ್ಳು ಹೇಳ್ತಾ ಇದ್ರು.
ಹಾ
ಬಟ್ ಹೊರಗಡೆ ಎಲ್ಲ ಸ್ವಲ್ಪ ಕೆ ಎಲ್ ರಾಹುಲ್ ತರ ಕಾಣ್ತಿದ್ಯಾ ಅಂತ ಹೇಳ್ತಾ ಇದ್ರು. ನನಗೆ ಆಲ್ಮೋಸ್ಟ್ ಕೆ ಎಲ್ ರಾಹುಲ್ ತರ ಇದೆ ಅಂತಾನೆ ಹೇಳ್ತಾರೆ ತುಂಬಾ ಜನ. ಇವಳೊಬ್ಳೇ ಹೇಳಿದ್ರು ಧನ್ವೀರ್ ಅಂತ.
ಹಾ
ಸೊ ಇದಾದ್ಮೇಲೆ ಅರ್ಜುನ್ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ನಮಗೆ ಶಿವಣ್ಣ ತುಂಬಾ ಸಪೋರ್ಟ್ ಮಾಡಿದ್ರು, ಅವರು ವಿಡಿಯೋ ಮಾಡ್ತಾ ಇದ್ರು. ಸೊ ಅದಾದ್ಮೇಲೆ ಮದ್ವೆ ಆದ್ಮೇಲೆ ಅವರು ಸ್ಟಾಪ್ ಮಾಡಿದ್ರು. ನಮ್ದು ಫಸ್ಟ್ ವಿಡಿಯೋ ವೈರಲ್ ಆಗಿದ್ದು ಯಾವ್ದು ಅಂದ್ರೆ, ನಾನು ಬಂದು ನಿಲ್ತೀನಿ, ಅರ್ಜುನ್ ಬಂದು ಹಿಂಗೆ ಗಾಡಿ ಸ್ಕಿಡ್ ಮಾಡ್ತಾನೆ. ಸೊ ಅದು ತರ್ಟಿ ಕೆ ಹೊಡಿತು. ಅದು ಮೂವಿ ನೋಡ್ತಾ ಇದೀವಿ, ವಿಡಿಯೋ ಓಡ್ತಾ ಇದೆ, ಮೂವಿ ನೋಡೋಕೆ ಖುಷಿನೇ ಇಲ್ಲ. ಆ ವಿಡಿಯೋ ಓಡ್ತಿದ್ರೆ ಒಂಥರ ಬೇರೆ ಥರ ಖುಷಿ ಇತ್ತು. ಅದಾದ್ಮೇಲೆ ಒಂದು ರೋಹಿತ್ ಇದೊಂದು ವಿಡಿಯೋ ನೋಡಿ ರೀಕ್ರಿಯೇಟ್ ಮಾಡೋಣ ಅಂತ ಪ್ಲಾನ್ ಮಾಡ್ತೀವಿ. ಆಗ ಇವಳು ಬರ್ತಾಳೆ.
ಹ್ಮ್
ಸೊ ಮೂರು ಜನ ಸೇರಿ ರೀಕ್ರಿಯೇಟ್ ಮಾಡ್ತೀವಿ. ಅದೊಂದು ಟೂ ಹಂಡ್ರೆಡ್ ಕೆ ಓಡುತ್ತೆ ವಿಡಿಯೋ.
ಟಿವಿಲೆಲ್ಲ ಬರುತ್ತೆ ಅದು, ಆ ವಿಡಿಯೋ.
ಅದು ಉದಯ್ ಟಿವಿಲಿ ಬರುತ್ತೆ.
ಹ್ಮ್ ಆಮೇಲೆ ಲಾಕ್ ಡೌನ್
ಅದಾದ್ಮೇಲೆ ಹಾಂ ಅದು ಏನಕ್ಕೆ ನಾವು ಅಷ್ಟು ವಿಡಿಯೋ ಸ್ಟಾರ್ಟ್ ಮಾಡ್ದು ಅಂತಂದರೆ, ಲಾಕ್ಡೌನು, ಕೆಲಸ ಇರಲಿಲ್ಲ. ಸೊ ಎಲ್ಲ ಒಟ್ಟಿಗೆ ಇರ್ತಾ ಇದ್ದು, ಅಕ್ಕಪಕ್ಕ ಮನೆಗಳೆಲ್ಲ. ಇವಳು ಪಿ ಜಿಲಿದ್ಲು, ಅರ್ಜು ಮತ್ತು ಶಿವಣ್ಣ ನಾನು ಇವರೆಲ್ಲ ಒಂದೇ ಏರಿಯಾ. ಆಮೇಲೆ ನಮ್ಮ ಕಾಟೆ ಕಾಟೆ ಎಂಟ್ರಾದ, ಅವನು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾ ಇದ್ದ. ಸೊ ಅವನು ಏನೋ ಫ್ಯಾಮಿಲಿ ಪ್ರಾಬ್ಲಮಿಂದ ವಿಡಿಯೋ ಸ್ಟಾಪ್ ಮಾಡಿದ್ದ, ಈಗ ಮತ್ತೆ ಕಂಟಿನ್ಯೂ ಮಾಡ್ತಾನೆ. ಸೊ ನಮ್ಮದು ವಿಡಿಯೋ ಜರ್ನಿ ಹಿಂಗಿತ್ತು. ಅದಾದಮೇಲೆ ನನ್ನ ಕೆಲ್ಸಕ್ಕಷ್ಟೇ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡು ಜೊತೇಲಿದ್ಲು. ಸೊ ಇವಳಿಗೂ ನಾನು ಜೊತೇಲಿದ್ದೆ ಒಂದು ಎಂಟು ವರ್ಷ.
ಎನ್
ಅದರಿಂದ ಈ ಥರ ಫ್ರೆಂಡ್ಶಿಪ್ ಬಾಂಡು ಈ ಥರ ಸ್ಟಾರ್ಟ್ ಆಗಿದ್ದು. ನಮ್ಮಲ್ಲಿ ಹೆವಿ ಸ್ಟ್ರಿಕ್ಟ್ ಇರೋದ್ರಿಂದ ನಾ ಏನು ಮಾಡಿದೆ, ಲವ್ ಗಿವ್ ಎಲ್ಲ ನಮಗೆ ಸೆಟ್ ಆಗಲ್ಲ ಅಂತ ಸ್ಟಾರ್ಟಿಂಗ್ ಹೇಳ್ಬಿಟ್ಟಿದ್ದೆ.
ಲವ್
ಸೊ ಅದರಿಂದ ಫ್ರೆಂಡಾಗಿ
ಅದು ಫಸ್ಟ್ ಇಂದಾನೇ ಆ ಬೌಂಡ್ರಿ ಇತ್ತು. ಲವ್ ಅನ್ನೋ ಟಾಪಿಕ್ ಇರ್ಲಿಲ್ಲ ಇಬ್ರ ಕಡೆನು. ನನ್ನ ಫ್ಯಾಮಿಲಿ ಸ್ಟ್ರಿಕ್ಟ್, ಇವನ್ ಇವ್ರ ಇವ್ರ ಫ್ಯಾಮಿಲಿನೂ ಸ್ಟ್ರಿಕ್ಟ್ ಇತ್ತು. ಸೊ ಹಾಗಾಗಿ ಆ ಲವ್ ಅನ್ನೋ ಟಾಪಿಕ್ ಬಂದಿಲ್ಲ. ಫ್ರೆಂಡ್ಶಿಪ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ನೀವು ನೋಡಿರ್ತ ನಿಮ್ಗೆ ಗೊತ್ತಿರುತ್ತೆ, ಆ ಒಂಥರ ಪ್ಯೂರ್ ಫ್ರೆಂಡ್ಶಿಪ್ ಇತ್ತು. ತುಂಬಾ ಸಪೋರ್ಟಿವ್ ಆಗಿದ್ವಿ ಒಬ್ರಿಗೊಬ್ರು. ನಾನು ಇವನಿಗೆ ಸಪೋರ್ಟ್ ಮಾಡಿ ನಿಲ್ತಿದ್ದೆ. ನನಗೆ ಏನೇ ಹೆಲ್ಪ್ ಬೇಕಂದ್ರು ಅದೇ ಸೆಕೆಂಡ್ಗೆ ಇವನು ಬರ್ತಿದ್ದ. ಹಾಗೆ ಶಿವಣ್ಣ, ಕಾಟೆ ಎಲ್ಲರೂ ಹೆಲ್ಪಿಗೆ ನಿಲ್ತಿದ್ರು ನನ್ಗೆ.
ನಾನು ಸ್ವಲ್ಪ ಕ್ಲೈಂಟ್ ಹತ್ರ ಮಾತಾಡ್ಬೇಕಾದ್ರೆ ಇಂಗ್ಲೀಷ್ ಬಂದಿಲ್ಲ ಅಂತಂದ್ರು ಟೆಕ್ಸ್ಟ್ ಮಾಡ್ಕೊಡೋದು, ಸ್ವಲ್ಪ ಸಜೆಸ್ಟ್ ಮಾಡೋದು, ಆಮೇಲೆ ನೆಕ್ಸ್ಟ್ ಈ ಥರ ವೀಡಿಯೋ ಮಾಡೋ ಅಂತ ಹೇಳೋದು. ನಾನು ಫಿಫ್ಟಿ ಕೆ ಹಂಡ್ರೆಡ್ ಕೆಗೆಲ್ಲ ಕೇಕ್ ಕಟ್ ಮಾಡಿಸಿದಾಳೆ.
ಹ್ಮ್
ಇವಳೊಂದು ತ್ರೀ ಮಂತ್ಸ್ ಊರು ಹೋಗಿದ್ಲು, ಬರೋಷ್ಟತ್ರ ಹಂಡ್ರೆಡ್ ಕೆ ಕ್ಲಾಸ್ ಆದಮೇಲೆ ಒನ್ ನೈಂಟಿ ಕೆ ರೀಚ್ ಆಯಿತು. ರೀಚ್ ಆಗಿದ ತಕ್ಷಣ ಟಿಕ್ ಟಾಕ್ನ ಬ್ಯಾನ್ ಮಾಡಿದ್ರು. ಬ್ಯಾನ್ ಮಾಡಿದ ತಕ್ಷಣ ನಾನು ಫೀಲ್ ಮಾಡಿಲ್ಲ, ಅರ್ಜುನ್ ತುಂಬ ಫೀಲ್ ಮಾಡ್ದ.
ಓ
ಇವಳು ಫೀಲ್ ಮಾಡಿದ್ಲು. ಏನಕ್ಕೆ ನಾನೇನಕ್ಕೆ ಫೀಲ್ ಮಾಡಿಲ್ಲ ಅಂತಂದ್ರೆ, ನಾನು ಸ್ಟಾರ್ಟ್ ಮಾಡಿ ನಾಲ್ಕು ತಿಂಗಳಾಗಿತ್ತು. ನನಗೆ ಆ್ಯಕ್ಟಿಂಗಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ ಸತ್ಯವಾಗಿ ಹೇಳ್ಬೇಕಂತಂದ್ರೆ. ನನಗೆ
ನಾನ್ ಟಿಕ್ ಟಾಕ್ ಅಲ್ಲಿ ಇರ್ಲಿಲ್ಲ, ನಾನ್ ಅದಕ್ಕೆ ಫೀಲ್ ಆಗಿಲ್ಲ, ಇವಂದು ಹೋಗ್ಬಿಡ್ತಲ್ಲ ಅಂತ ನಾನ್ ಫೀಲ್ ಆಗಿರೋದಷ್ಟೇ. ಸೇವ್ ಮಾಡಿದೀನಿ,
ಮಾಸ್ ವಿಡಿಯೋ ಸ್ಟಾರ್ಟ್ ಮಾಡಿದೆ, ನನ್ನ ಜೊತೆಲಿದ್ದವ್ರಿಗೆಲ್ಲ ಏಟ್ ಮಾಡಿದ್ದೀನಿ ಸತ್ಯವಾಗ್ಲೂ.
ಎಲ್ಲರಿಗೂ ಏಟ್ ಬಿದ್ದಿದೆ, ನನಗ್ ಜಾಸ್ತಿ.
ನನ್ನ ಜೊತೆಲಿ ಯಾರ್ಯಾರು ಮಾಡಿದ್ರೆ ವಿಡಿಯೋ ಅದನ್ನು ಸ್ಲ್ಯಾಪ್ ಮಾಡೋದಿರ್ಬೋದು, ಇಲ್ಲ ಹೊಡೆಯೋದಿರ್ಬೋದು, ಏನೋ ಒಂದು ಇರುತ್ತಲ್ಲ ಪಟ್ಟನ್ ಟಚ್ ಆಗ್ಬಿಡೋದು, ಈ ಥರ ಆಗಿ ಸುಮಾರು ಏಟ್ ಬಿದ್ದಿದೆ. ಅದಾದ್ಮೇಲೆ ನಮ್ಮದು ಫ್ರೆಂಡ್ಶಿಪ್ ಬಾಂಡು, ವಿಡಿಯೋ ಜರ್ನಿ ಈ ಥರ ಸ್ಟಾರ್ಟ್ ಆಗಿದ್ದು.
ಇದು ವಿಡಿಯೋ ಜರ್ನಿ ಇನ್ನ ಜಾಸ್ತಿ.
ಅದು ಬಿಟ್ಟರೆ ಪರ್ಸ್ನಲ್ ಆಗಿ ನನಗೆ ಕೆಲ್ಸಕ್ಕೆ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದ್ಲು. ಹೋಗ್ತಾ ಹೋಗ್ತಾ ಅದೇ ಲವ್ ಬೇಡ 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 ಅನ್ಕೊಂಡೇ ಬರ್ತಾ ಇದ್ದು. ಇನ್ನ ಮುಂದೆ ಮಾತಾಡೋಣ ಬನ್ನಿ, ಹಂಗೆ ಹೋಗ್ತಾ.
ಸೊ ಇಷ್ಟೆಲ್ಲ ಆದ್ಮೇಲೆ ನನ್ನ ಡಿಗ್ರಿ ಕಂಪ್ಲೀಟ್ ಆಯ್ತು. ಇದು ನೋಡ್ತಾ ನೋಡ್ತಾನೆ ಡಿಗ್ರಿ ಕಂಪ್ಲೀಟ್ ಆಯ್ತು. ನಾನು ಕಾಲೇಜ್ ಹೋಗೋ ಟೈಮಲ್ಲಿ ಎಲ್ಲೂ ವಿಡಿಯೋಸ್ ಮಾಡಿರ್ಲಿಲ್ಲ. ಡಿಗ್ರಿ ಕಂಪ್ಲೀಟ್ ಆಗ್ತಿದ್ದಂಗೆ ಕೆಲ್ಸಕ್ಕೆ ಕೆಲ್ಸಕ್ಕೆ ಜಾಯಿನ್ ಆದೆ. ನಂದು ನೈಟ್ ಶಿಫ್ಟ್ ಆಗಿತ್ತು. ನೈಟ್ ಶಿಫ್ಟ್ ಇದ್ದಾಗ ಅವಾಗ ನಾನು ವಿಡಿಯೋ ಶುರು ಮಾಡಿದ್ದೆ, ಆಕ್ಚುಲಿ ಶುರು ಮಾಡಿದ್ದು ಅವಾಗ. ಸೊ ಮಾರ್ನಿಂಗ್ ವಿಡಿಯೋಸ್ ಮಾಡ್ ಮಾಡ್ತಿದ್ದೆ, ನೈಟ್
ನೈಟ್ ಶಿಫ್ಟ್ ಮಾಡ್ತಾ ಇದ್ಲಾ, ಎದೊಳ್ತಿದ್ದು ಹನ್ನೊಂದು ಗಂಟೆಗೆ. ಹನ್ನೊಂದು ಗಂಟೆ ಇದ್ಬಿಟ್ಟು ನನಗೆ ಫೋನ್ ಹಾಕೊಳ್ಳು, ನಾನು ಬರ್ತಾ ಇದ್ದೆ. ಏನಾರು ತಿಂಡಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ತಿಂಡಿ ತಿನ್ನ ಹೋಗ್ತಾ ಇದ್ದು. ಒಂದೊಂದು ಟೈಮ್ ಇವಳು ಕೊಡೋಳು, ಒಂದೊಂದು ಟೈಮ್ ದುಡ್ಡು ನಾನು ಕೊಡ್ತಾ ಇದ್ದೆ. ಅದು ನನಗೆ ಎಂಥ ಟಾಸ್ಕ್ ಅಂದರೆ, ನಮ್ಮ ಏರಿಯಾದಲ್ಲಿ ನಮ್ಮ ಫ್ಯಾಮಿಲಿಗಳಂದ್ರೆ ಚಿಕ್ಕಮ್ಮ ಮಕ್ಕಳು, ದೊಡ್ಡಮ್ಮ ಮಕ್ಕಳು ಅಂತ ಫ್ಯಾಮಿಲಿ ಇದೆ. ಸೊ ಯಾರಿಗೂ ಕಾಣಬಾರ್ದು, ಏನಕ್ಕೆ ಅಂದರೆ ನೋಡ್ಬಿಟ್ರೆ ಮನೆಗೆ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ಆ ರೋಡ್ ಈ ರೋಡ್ ತಪ್ಸ್ಕೊ ತಪ್ಸ್ಕೊ ತಪ್ಸ್ಕೊಂಡು ಸ್ಟ್ರೈಟ್ ಹೋಗೋ ರೋಡ್ನ ಬಳಸ್ಕೊಂಡ್ ಬಳಸ್ಕೊಂಡ್ ಬಳಸ್ಕೊಂಡು ಕರ್ಕೊಂಡು ಈ ಥರ ತಿರ್ಗಾಡ್ತಾ ಇದ್ದು. ಆಮೇಲೆ ಆ ಓಡ ಡೈಲಿ ಮೀಟ್ ಆಗ್ತಾ ಇದ್ದು.
ಡೈಲಿ ಮೀಟ್ ಆಗ್ತಿದ್ವಿ. ವರ್ಕ್ ಮಾಡೋ ಟೈಮಲ್ಲಿ ಡೈಲಿ ಮೀಟ್ ಆಗ್ತಿದ್ವಿ. ಸೊ ಇದೇ ತರ ಕಂಟಿನ್ಯೂ ಆಗ್ತಾ ಹೋಯ್ತು. Then ಒಂದ್ ಮೂಮೆಂಟ್ ಬರುತ್ತೆ, ನಾನು ನಮ್ಮ ಊರಿಗೆ ಶಿಫ್ಟ್ ಆಗ್ಬೇಕಾಗುತ್ತೆ, ಕಂಪ್ಲೀಟ್ಲಿ ಶಿಫ್ಟ್ ಆಗ್ಬೇಕಾಗುತ್ತೆ. ಸೊ ಎಂಟು ತಿಂಗಳು ನಾನು ಸಿರ್ಸಿಲಿದ್ದೆ.
ಏನಕ್ಕೆ ಅಂತಂದರೆ ನಮ್ಮ ಮನೇಲಿ ನಾನು ಹೇಳ್ತೀನಿ, ನಾನಾಗ ಅಮ್ಮ ನಾನು ಪ್ರೀನೇ ಮದುವೆ ಆಗ್ತೀನಿ, ಪ್ರೀನ್ ಮದುವೆ ಆಗ್ತೀನಿ ಅಂತ ಏನಕ್ಕೆ ಅನಿಸ್ತು ಅಂತಂದರೆ, ಈ ಥರ ಒಂದು ಆರು ಏಳು ವರ್ಷ ಜೊತೆಲಿದ್ದು ಜೊತೆಲಿದ್ದಾಗ ಒಂದು ಥಾಟ್ ನನ್ನ ತಲೆಗೆ ಬರುತ್ತೆ. ಸೊ ನಾವಿಬ್ಬರೇ ಮದುವೆ ಆದರೆ ಚೆನ್ನಾಗಿರುತ್ತಲ್ಲ ಲೈಫು, ಸುಮ್ಮನೆ ಮತ್ತೆ ಬೇರೆಯವ್ರ ಮದುವೆ ಆಗಿ ಮತ್ತೆ ಅವ್ರ ಜೊತೆ ನನ್ನ ಬಾಂಡಿಂಗ್ ಕ್ರಿಯೇಟ್ ಆಗಬೇಕು. ಆಮೇಲೆ ನಂಗೆ ಸ್ವಲ್ಪ ಮುಂಗೋಪ, ನಾನು ಅದು ಅಡ್ಜಸ್ಟ್ ಆಗಲ್ಲ. ಸೊ ಅದು ಅದಕ್ಕೆಲ್ಲ ಅಡ್ಜಸ್ಟ್ ಆಗಿ ಚೆನ್ನಾಗಿರ್ತಿದ್ದು. ಅವಾಗ ಅನ್ಸಿದ್ದು ನನಗೆ ಮದುವೆ ಆಗೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇವಳಿಗೆ ಹೇಳ್ತೀನಿ, ಇವಳು ತುಂಬ ಖುಷಿ ಆಗ್ಬಿಡ್ತಾಳೆ ಆಗ ಹೇಳಿದ ತಕ್ಷಣನೇ, ಪ್ರಿಯಾ ಮದುವೆ ಆಗ್ಬೋಣ ಅಂದ ತಕ್ಷಣನೇ. ನಮ್ಮ ಮನೇಲೆಲ್ಲ ಹೇಳ್ಬಿಟ್ಟು ದೇವ್ರನ್ನೆಲ್ಲ ಕೇಳ್ತಾರೆ, ಎಲ್ಲ ಕಡೆ ಪಾಸಿಟಿವ್ ಬರುತ್ತೆ. ಸೊ ಪಾಸಿಟಿವ್ ಬಂದು ಶಾಸ್ತ್ರದವರು ತುಂಬ ಚೆನ್ನಾಗಿ ಬಂತು. ಅದಾದ್ಮೇಲೆ ನಮ್ಮಮ್ಮ ಓಕೆ ಅಂತ ಹೇಳ್ತಾರೆ. ನಮ್ಮ ಮನೇಲಿ ಸ್ವಲ್ಪ ನಮ್ಮಮ್ಮ ಹೆವಿ ಸ್ಟ್ರಿಕ್ಟು, ನಮ್ಮ ಅಮ್ಮನ ಮತ್ತೆ ನಡೆಯೋದು. ಅದಾದ್ಮೇಲೆ ಅವರು
ಹೇಳಿದ್ದು ಜಸ್ಟ್ ಟೆನ್ ಡೇಸ್ ಅಲ್ಲಿ ನಮ್ಮ ಮದ್ವೆ.
ಓಕೆ ಆಯಿತು. ಇದಾದ್ಮೇಲೆ ನಾವು ಏನು ಅನ್ಕೊಂಡೆ, ನಾನು ಸ್ವಲ್ಪ ಅದೇ ಸಿಂಪಲ್ ಆಗ್ಬಿಡೋಣ ಅನ್ನೋ ಥರ ಥಾಟಲ್ಲಿ ಇದ್ದೆ ನಾನು ಮದುವೆನ.
ವೆರಿ ಸಿಂಪಲ್ ಪ್ಲಾನ್ ಇತ್ತು ನಮ್.
ದೇವಸ್ಥಾನದಲ್ಲಿ ಮದುವೆ ಆಗೋಣ ಅನ್ನೋ ಥರ ಇತ್ತು. ಅದಾದ್ಮೇಲೆ ನಮ್ಮ ಫ್ಯಾಮಿಲಿಯವರೆಲ್ಲ ಬಿಡಲ್ಲ, ನಮ್ಮ ಫ್ಯಾಮಿಲಿಯವರೆಲ್ಲ ಮಕ್ಕಕ್ಕೆ ಹೋಗಿದ್ರು ನನಗೆ ಚೆನ್ನಾಗಿ. ಫೈನಲ್ ಆಗಿ ಒಂದು ದೇವಸ್ಥಾನ ಬುಕ್ ಮಾಡಿ ಫ್ಯಾಮಿಲಿ ಎಲ್ಲ ಒಂದು ಸೇರ್ಸೋದು ಐನೂರು ಜನ ಪ್ಲ್ಯಾನ್ ಮಾಡ್ಕೊಂಡು ಮದುವೆ ಆಗಿದ್ದು. ಸೊ ಮದುವೆ ಆಗಂತೂ ಈಗಂತೂ ಸತ್ಯವಾಗ್ಲೂ ಖುಷಿಯಾಗಿದ್ದೀನಿ.
ಇನ್ನು ಮುಂದಕ್ಕೂ ಹಂಗೆ ಖುಷಿಯಾಗಿರ್ಬೇಕು. ನೀ ಹೇಳ್ತೀನಿ ಅಂದ್ರೆ ಹೇಳು.
ಅಷ್ಟೇ ಗೈಸ್, ಎಲ್ಲ ಒಂದೇ ಒಂದೇ ಹೊಸರಲ್ಲಿ ಹೇಳ್ಬಿಟ್ಟಿದ್ದಾನೆ. ಖುಷಿಗಿಂತ ಎಕ್ಸೈಟ್ಮೆಂಟ್ ಇಂದ ಹೇಳಿದ್ದಾನೆ. ಚೆನ್ನಾಗಿದ್ದೀನಿ ನನ್ನ ಜೊತೆ ಅಂತ ಹೇಳ್ಬಿಡು ಬೇಗ.
ಅದ್ ನಿನ್ಕಿಂತ ಮುಂಚೆನೆ ಹೇಳಿದ್ದೀನಿ, ನೀನ್ ಹೇಳು, ನೀನ್ ಹೇಳು.
ನನ್ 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 ನನ್ನ ಮೈಕ್ ಆಫ್ ಇದೆ, ಬೇಗ ಹೇಳ್ಬಿಡು.
ಈಗ ಬಂದೆ ನಮ್ಮ ಮೇಲೆ ಹೆಂಗೆ ಹೆಂಗಿದ್ಯಾ ಹೆಂಗೆ?
Everything is fine guys, ಎಲ್ಲ ತುಂಬಾ ಚೆನ್ನಾಗಿದೆ. ನಮ್ಮ ಪಪ್ಪ ಮಮ್ಮಿ ಖುಷಿಯಾಗಿದ್ದಾರೆ, ಇವ್ರ ಪಪ್ಪ ಮಮ್ಮಿ ಖುಷಿಯಾಗಿದ್ದಾರೆ, ನಮ್ಮ ಫ್ಯಾಮಿಲೀಸ್ ಖುಷಿಯಾಗಿದೆ. ಅಂಡ್ ನನ್ನ ಸೈಡ್ ಫ್ಯಾಮಿಲಿ ನಾವು ಹೇಳಕ್ ಆಗಿಲ್ಲ ಜಾಸ್ತಿ, ಅರ್ಜೆಂಟ್ ತುಂಬಾ ಅರ್ಜೆಂಟ್ ಅಲ್ಲಿ ಆಗಿದ್ದು. ಸೊ ನನ್ನ ಮಾಮ್ ಸೈಡ್ ಫ್ಯಾಮಿಲಿ ಮಾತ್ರ ಬಂದು ಮದ್ವೆ ಮುಗಿಸ್ಕೊಟ್ಟು ಹೋಗಿದ್ದು.
ನನ್ನ ಮದುವೆ ಬ್ಲಾಗ್ ಇದೆ, ಚೆಕ್ ಮಾಡಿ ಬೇಕಾದ್ರೆ. ಇನ್ನೊಂದು ಒಂದು ನಾಲ್ಕೈದು ಕೆಳಗಡೆ ಹೋದ್ರೆ ಸಿಗುತ್ತೆ, ಅದನ್ನು ಸ್ವಲ್ಪ ನೋಡಿ.
ಹಾ, ಮದ್ವೆ vlog ಇದೆ.
ಅದಾದ್ಮೇಲೆ ನಾನು ನನ್ ಸರ್ಪ್ರೈಸ್ ಆಗಿದೆ ಅಂದ್ರೆ, ಇವಳು ಮದುವೆ ಆದ್ಮೇಲೆ ನನಗೆ ಗೊತ್ತಾಗಿದೆ ಅಂತಂದ್ರೆ, ಅಡುಗೆ ಬರಲ್ಲ ನನಗೆ, ಏನು ಬರಲ್ಲ ಅಂತ ಒಂದು ದಿನ ಆಗ್ಲಿ ಒಂದು ಅಡುಗೆ ಮಾಡ್ಕೊಟ್ಟಿದ್ದಾಗ್ಲಿ ಏನಿಲ್ಲ ನನಗೆ.
ಇದಕ್ಕೂ
ಬಟ್ ಮದುವೆ ಆದ್ಮೇಲೆ ಒಂದು ಎರಡು ದಿನ ಆದ್ಮೇಲೆ ಅಡುಗೆ ಮಾಡಿದ್ದೆ ಇವಳು. ಚಿಕನ್ ಮಾಡೋದ್ಲು, ಏನೋ ವೆರೈಟಿ ಎಲ್ಲ ಮಾಡ್ತಾ ಇದ್ದಾಳೆ, ಗೋಬಿ ಮಾಡ್ತಾಳೆ, ಗೋಬಿ ಮಾಡ್ತಾಳೆ, ಅದ್ ಮಾಡ್ತಾಳೆ, ಮತ್ತೆ ಪಲ್ಯಗಳು ಮಾಡ್ತಾಳೆ, ಎಲ್ಲ ಚೆನ್ನಾಗಿ ಮಾಡ್ತಾಳೆ.
ನಮ್ ಸೈಡ್ದು, ನಮ್ದು ಮಲ್ನಾಡ್ ಸೈಡ್.
ಬಟ್ ಎಲ್ಲೂ ತೋರ್ಸ್ಕೊಂಡಿರಲ್ಲ. ಏನು ತೋರ್ಸ್ಕೊಂಡಿರಲ್ಲ ಅಂತಂದ್ರೆ ಅಡುಗೆ ಮಾಡ್ಕೊಡು ಅಡುಗೆ ಮಾಡ್ಕೊಡು ಅಂತ ಹಿಂಸೆ ಕೊಡ್ತಿದ್ದ ನಿನ್ಗೆ.
No, I am always two steps ahead. ಏನೋ ಹೇಳ್ಬಾರ್ದು, ಸ್ವಲ್ಪ ನಾವು ಮಾಡಿ ತೋರ್ಸೋದು ಜಾಸ್ತಿ, ನಾನು ಏನೋ ಹೇಳ್ಕೊಳ್ಳಲ್ಲ.
ನಾನು ಹೆಂಗಿರ್ತಾಳೋ ಏನೋ ಅಡ್ಜಸ್ಟ್ ಆಗ್ತಾಳೋ ಏನೋ ಅಂತ ಅನ್ಕೊಂಡಿದ್ದೆ. ಮನೆಗೆಲ್ಲ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿ ಚೆನ್ನಾಗಿದ್ದಾಳೆ. ಸೊ I am happy ನಾವು. ಹಾಗೆ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಮಿಸ್ ಮಾಡದೆ ಶೇರ್, ಲೈಕ್, ಕಮೆಂಟ್ನ ಮಿಸ್ ಮಾಡದೆ ಮಾಡಿ.
ಬೇಗ ಹೇಳು, ನನ್ನ ಜೊತೆ ಖುಷಿಯಾಗಿದೆ ಅಂತ ಹೇಳು.
ಹಾಗೆ ಏನಾದ್ರು ಬ್ಲಾಗ್ ಬಗ್ಗೆ ಏನಾದ್ರು ಟಿಪ್ಸ್ ಕೊಡೋದ್ರೆ ಟಿಪ್ಸ್ ಕೊಡ್ರಿ. ನಾವು ಇನ್ಮೇಲೆ ರೆಗ್ಯುಲರ್ ರೆಗ್ಯುಲರ್ ಆಗಿ ಬ್ಲಾಗ್ ಮಾಡ್ತಾ ಇರ್ತೀನಿ, ಸ್ವಲ್ಪ ತದುತ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ರೆಗ್ಯುಲರ್ ಬ್ಲಾಗ್ ಮಾಡ್ತಾ ಟಿಪ್ಸ್ ಕೊಡಿ. ಓಕೆ ಫ್ರೆಂಡ್ಸ್, ಸಿಗೋಣ, ಬಾಯ್ ಬಾಯ್.
ಇಷ್ಟೊತ್ತು ನಮಗೆ ಹೆಲ್ಪ್ ಮಾಡಿದ್ದು ನಮ್ಮಣ್ಣ. ಎಲ್ಲಾ ಕಡೆ ಹೋಗಿ ಸ್ಪೆಷಲ್ thanks to ಗುರುಣ್ಣ.
ಸೊ ನಮ್ಮ ಗುರುಣ್ಣಂಗೆ ಒಂದು ಆ ನಮ್
ನಿಮ್ಗೆ ಕ್ಯೂಟ್ ಕ್ಯೂಟ್ ಪಪ್ಪೀಸ್ ಬೇಕಂದ್ರೆ ಆ
ನಿಮ್ಗೆ ಏನಾದ್ರು ನಾಯಿಗಳು ಬೇಕು, ಪಪ್ಪೀಸ್ ಬೇಕು ಅಂತಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ.
ಎನಿ ಅನಿಮಲ್, any animal
ಹಾ, ಯಾವ ನಿಮ್ಮ
ಹಾವು ಕೂಡ ಇದೆ, ಹಾವು ಸಹ ಇದೆ.
any ಸಾಕುವಂಥದ್ದು, ಲೈಸೆನ್ಸ್ ಇರೋಂಥದ್ದು, ಎಲ್ಲ ಅಂಥದ್ದು.
ಆ ಸಾಕು ಅಂತದ್ದು ಹಾ ಅದರದೆಲ್ಲ ಇವ್ರ ಹತ್ರ ಸಿಗುತ್ತೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ.
ಎಸ್,
ಮೈಸೂರು ಅಂತಲ್ಲ, ಆಲ್ ಓವರ್ ಕರ್ನಾಟಕ ಎಲ್ಲ ಎಲ್ಲಿಂದನಾದ್ರೂ ಓಕೆ.
ಟ್ರಾನ್ಸ್ಪೋರ್ಟ್ ಮಾಡ್ತಾರೆ with K C I certifi certificate.
Certificate ಇರೋವಂಥದ್ದಕ್ಕೆ certificate ಇರುತ್ತೆ, ಸರ್ಟಿಫಿಕೇಟ್ ಬೇಡ ಅನ್ನೋದಕ್ಕೆಲ್ಲ ಇರೋದಿಲ್ಲ.
ಹ್ಮ್ ಹ್ಮ್ ಬೇಕಿದ್ರೆ ಇವ್ರ ಡೀಟೇಲ್ಸ್ನ ಇಲ್ಲಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಇವ್ರ I D ಕೂಡ ಹಾಕಿರ್ತೀನಿ. ಸಪೋರ್ಟ್ ಮಾಡಿ guys. That's it for today.
Subscribe ಮಾಡ್ಬಿಡಿ ಅಂತ ಹೇಳ್ಬಿಡಿ ಬ್ರೋ ನಮ್ಮ ಚಾನಲ್ಗೆ
ಹಾಂ,
ಸಬ್ಸ್ಕ್ರೈಬ್ ಮಾಡಬೇಕು, ನಾವು ಇದ್ದೇ ಇರ್ತೀವಲ್ಲ ಬ್ರೋ, ಅಬ್ವಿಯಸ್ಲಿ. <laughs>
<laughs>
ಸಬ್ಸ್ಕ್ರೈಬ್ ಮಾಡಿ.
ಲೈಕು, ಶೇರು, ಕಮೆಂಟು ಎಲ್ಲ ಮಾಡಿ ದಯವಿಟ್ಟು please.
okay, that's it guys, bye bye.